ಹಾಯ್, ನಮಸ್ಕಾರ ಎಲ್ಲರಿಗೂ, welcome to the channel. ಇವತ್ತಿನ ಬ್ಲಾಗ ಇದು ಒಂದು ಟ್ರಾವೆಲಿಂಗ್ ಬ್ಲಾಗ್ ಆಗತ್ತೆ. ಸೊ ನಾವು ಇವತ್ತು ಟ್ರಾವೆಲ್ ಮಾಡ್ತಿರೋದು mandargiri hills ಅಂತಂದು. ಸೊ ಇದೆಲ್ಲೈತಿ ಅಂತಂದ್ರೆ tumkur ಹತ್ರ, ಇದು ತುಮಕೂರ್ಕಿಂತ ಮುಂಚೆನೇ ಬರುತ್ತೆ. ಇದು ಹೈವೇ ಹತ್ರ, tumkur ಹೈವೇದಾಗ ಹೋಗುವಾಗ ನೀವು ರೈಟ್ ಸೈಡ್ ಇದು ಬರುತ್ತೆ. ಸೊ ಹೀಗಾಗಿ ನಾವು ಬೆಳಗ್ಗೆ ಬೇಗನೆ ರೆಡಿಯಾಗಿ ಇವಾಗ ನೈಸ್ ರೋಡಿಂದ ನಾವು ನೆಲಮಂಗ್ಲ then towards tumkur ಹೋಗ್ಬೇಕಂತ ಪ್ಲ್ಯಾನ್ ಇಟ್ಕೊಂಡು ಹೋಗ್ತಾ ಇದ್ದೀವಿ. ಏನಂತಂದ್ರೆ ಆ್ಯಕ್ಚುಲಿ ನಾವು ಬೇಗನೆ ಬಿಟ್ಟಿದ್ವಿ, ಬಟ್ ಸ್ಟಿಲ್ ನೋಡಿರಿ ಇಲ್ಲಿ ನೆಲಮಂಗ್ಲ ಹತ್ರ ಸಿಕ್ಕಾಪಟ್ಟೆ ಟ್ರಾಫಿಕ್, ಫುಲ್ ಅಂದ್ರೆ ಫುಲ್ ಟ್ರಾಫಿಕ್. ಯಾಕಂತಂದ್ರೆ ಇದು ಹಾಲಿಡೇ ಸೀಸನ್, ಹೀಗಾಗಿ ಭಾಳ ಟ್ರಾಫಿಕ್ ಇತ್ತು. ನಮ್ದೇನು ಪ್ಲ್ಯಾನ್ ಅಂತಂದ್ರೆ ನಾವು ಇಲ್ಲಿಂದ ಟ್ರಾವೆಲ್ ಮಾಡಿ ಅದು ಹಿಲ್ಸ್ ಎಲ್ಲ ನೋಡಿಬಿಟ್ಟು ಹೋಗಿ ಆಮೇಲೆ ನಾವು ಟುವರ್ಡ್ಸ್ ನಮ್ಮ ಧಾರವಾಡ ಕಡೆ ಹೋಗ್ಬೇಕಂತೈತಿ. ಅಂದ್ರೆ ಧಾರವಾಡ ನಮ್ದು ನೇಟಿವ್, ಹೀಗಾಗಿ ನಾವು ಧಾರವಾಡಕ್ಕೆ ಹೋಗ್ಬೇಕಂತೈತಿ. ಸೊ ನೋಡ್ರಿ, ಇಲ್ಲಿ ಬೆಳಗ್ಗೆ ಬೇಗ ಎದ್ದಿದ್ದಕ್ಕೆ ಇವು ಮಕ್ಕಳು ಆಲ್ಮೋಸ್ಟ್ ಕಾರ್ನಾಗ ಮಲ್ಕೊಂಡು ಬಿಟ್ರೆ. ಯೂಶ್ವಲಿ ನಾವು ಇವ್ರಿಗೆ ಈ ಥರ ಕಾರ್ ಸೀಟ್, ಕಾರ್ ಒಳಗೆ ಬ್ಯಾಕ್ ಸೀಟ್ ಕಂಪ್ಲೀಟಾಗಿ ನಾನು ಲಗೇಜ್ ಎಲ್ಲ ಇಟ್ಟು ಅವ್ರಿಗೆ ಬೆಡ್ ಥರ ಮಾಡಿಬಿಟ್ಟಿರ್ತೇನೆ, ಹಂಗಾಗಿ ಮಲ್ಕೊಂಡ್ರು. ಸೊ ಈಗ ನಾವು ಇಲ್ಲಿ ರೀಚ್ ಆದ್ವಿ mandargiri hills ಅಂತಂದು. ನೋಡ್ರಿ, ಇಲ್ಲಿ ಇದೇನು ಕಾಣತೈತಲ್ಲ ಅದು ಸ್ಟೆಪ್, ವೈಟ್ ಕಲರ್ ಲೈನ್ ಏನು ಕಾಣತೈತಲ್ಲ ಅದು ಸ್ಟೆಪ್ ಅದ. ಇಲ್ಲಿ ಐತೆ ನೋಡ್ರಿ, ಇದು ಫುಲ್ ಇದೇನೈತಲ್ಲ ಇದು ಸ್ಟೆಪ್ಸ್ ಇದೆ. ಅಲ್ಲಿ ಹತ್ತಿ ನಾವು ಮೇಲೆ ಅಲ್ಲಿ ಟೆಂಪಲ್ಗೆ ಹೋಗ್ಬೇಕು. ನೋಡಿ, ಜೂಮ್ ಮಾಡಿ ತೋರಿಸ್ತೇನೆ ನಿಮ್ಗೆ. mandargiri hills ಅಂತಂದು. ಸೊ ಇವಾಗ ನಾವು ಇದನ್ನು ಫಸ್ಟ್ ಇದನ್ನು ಹತ್ತಿ ಮೇಲೆ ಇಳಿದು ಬಂದು ಇಲ್ಲಿ ಕಾಣ್ತಾ ಇಲ್ಲ ಇವಾಗ, ಅಲ್ಲೊಂದು ಟೆಂಪಲ್ ಇದೆ, ಅಲ್ಲಿ ಕಾಣ್ತಾ ಇದೆ, ಅಲ್ಲಿ ಟೆಂಪಲ್ ಐತಿ, ಅಲ್ಲಿ ಹೋಗ್ಬೇಕು. ಹಾಯ್ ನಮಿಸ್ತಾ, ಹಾಯ್ ವಿನ್ನು, ಹಾಯ್ ಹೇಳು, ಹಾಯ್ ಶಿವ. ಓಕೆ, ಇವಾಗ ಇದನ್ನು ಹತ್ತೋದು ಎಷ್ಟು ಒಂದು ಅರ್ಧ ಗಂಟೆ ಆಗುತ್ತಾ ವಿನ್ನು? ಹತ್ತಿ ಆಮೇಲೆ ಆಲ್ಮೋಸ್ಟ್ ಡನ್ ಅಲ್ಲ. ಸೊ ಈ ಬೆಟ್ಟ ನೋಡ್ತಾ ಇದ್ರೆ ನಾನು ಇಲ್ಲೇ ತುಮಕೂರಲ್ಲೇ ಕಲ್ತಿದ್ದೆ. ಸೊ ಹಿಂಗಾಗಿ ನಾವು ಮುಂಚೆ ಬರ್ತಿದ್ವಿ, ಅದ ನೆನಪಾಗತ್ತೈತೆ ನನಗೆ. ಸೊ ಭಾಳ ಸರಿ ಹತ್ತೇವೆ ನಾವು ಬೆಟ್ಟ. ಇವಾಗ ಹತ್ತಾ ಇರೋದು ಫ್ಯಾಮ್ಲಿ ಜೊತೆ. ಸೊ
ಅಲ್ಲಿ ಸ್ಟೇರ್ಸ್ ಕಾಣುತ್ತೆ, ವೈಟ್ ಕಲರ್.
ಎಲ್ಲರೂ ಎಕ್ಸೈಟೆಡ್ ಇದ್ದೀರಿ? ಎಲ್ಲದೀರಿ? ನವಿಸ್ತಾ ಅಂತೂ ಫುಲ್ ಮಲ್ಕೊಂಡಿದ್ಲಕ್ಕಿ, ಯಾಕೆ ಎಬ್ಸಿದ್ರಿ ಅಂತ ಜಗಳ ಅಲ್ಲ.
ಹಂಗೆ ಹತ್ತದ ವಿನ್ನು?
ಸೂಪರ್.
ಸೂಪರ್ ಐತಲ್ಲ, ಎಂಜಾಯ್ ಮಾಡತ್ತಿ? ಮಸ್ತ್ ಐತಿ ಹತ್ತದ. ನೋಡ್ರಿ ಅಲ್ಲಿಂದ ಬಂದ್ವಿ ಇವಾಗ ನಾವು ಫುಲ್ ಈ ಕಡೆ. ಅಲ್ಲಿಂದ ಹಿಂಗೆ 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 ಬಂದ್ವಿ. ಅಲ್ಲೇನದ ಪಿಕಾಕ್ ಡಿಸೈನ್ ಟೆಂಪಲ್ ಐತಲ್ಲ, ಅದ್ರ ಆ ಕಡೆ ನಮ್ಮ ಕಾರ್ ನಿಲ್ಸೇವಿ. ಆಮೇಲೆ ಹತ್ಬೇಕಲ್ಲೇ, I mean ಆ ಟೆಂಪಲ್ಗೆ ಆಮೇಲೆ ಹೋಗ್ಬೇಕು. ಫಸ್ಟ್ ಇಲ್ಲಿ ಹತ್ತಕತ್ತೆ. ಎಷ್ಟು ಬಿಸಿಲೈತೆ ನೋಡ್ರಿ. ವಿನ್ನು ಎಂಜಾಯ್ ಮಾಡತ್ತಿ? ಹಾಂ ನವಿ, ನೀನು ನವಿ ಇವಾಗ ಶುರು ಮಾಡಿಲ್ಲ ಎಂಜಾಯ್ ಮಾಡಕ್ಕೆ ಅಲ್ಲ?
ಅಮ್ಮ.
ಕಪ್ ಕಾಣತಿ, ಬರೀ ಓಕೆ. ಚಂದ ಐತಲ್ಲ ವ್ಯೂ. ಮ್ಯಾಲ ಹೋಗಿ ಇನ್ನೊಂದು ಸರಿ ತೋರಿಸ್ತೇನೆ. ವಾವ್.
ಅಮ್ಮ, ಅಲ್ಲೊಂದು ಬ್ಲ್ಯಾಕ್ ಕಲರ್ ಕಂಬ ಕಾಣತೈತ.
ಹಾಂ, ಹಂಬ ಕಾಣ್ತಾ ನಿನಗೆ? ಎಲ್ಲಿ? ಓಕೆ. ಓ ಫುಲ್ ನೋಡಿ ಫೀಲ್ಡ್ನಾಗ ಐತೆ ಆ ಹಂಬ ಅನ್ನಕತ್ತ ನೀವು.
ನಾವು ಸ್ಟೆಪ್ ಹತ್ತಿ ಮೇಲೆ ಬಂದಮೇಲೆ ಇಲ್ಲಿ ಒಂದು ಗಿಡ ಕಾಣತ್ತೆ. ಇದು ಒಂದು ಗಿಡದ ಸ್ಟ್ಯಾಚು ಇದು. ಇಲ್ಲಿ ಅವ್ರೇನು ಕೂತ್ಕೊಂಡಾರಲ್ಲ, ಎಷ್ಟು ಶಾಂತಿಯಿಂದ ಕೂತ್ಕೊಂಡಾರ ನೋಡ್ರಿ. ಅದೇ ಥರ ನಾವು ಕೂತ್ಕೋಬೇಕು ಲೈಫ್ನಾಗ. ಬಟ್ ಅವ್ರು ಅವೆಲ್ಲ ಕಲ್ಲುಗಳು ಅಷ್ಟು ಚಂದ ಕೂತ್ಕೊಂಡವ. ಸೊ ನೋಡ್ರಿ ಎಷ್ಟು ಬ್ಯೂಟಿಫುಲ್ ಆಗೈತಿ ಇದು. ಮೇಲಿಂದ ಅದು ವ್ಯೂ ಮಾತ್ರ ಸಖತ್ತಾಗೈತಿ. ನಾವು ಇದನ್ನು ಅಲ್ಲಿ ಹೊರಗಡೆ ಗಿಡ ನೋಡಿಕೊಂಡು ಇಲ್ಲಿ ಒಳಗಡೆ ಒಂದು ದೇವರೈತೆ. ಸೊ ನಾವು ಇದು ಆ್ಯಕ್ಚುಲಿ ಇದು ಜೈನರ ಬಸದಿ ಇದೆ. ಸೊ ಹಿಂಗಾಗಿ ಜೈನರ ಬಸದಿ ಟೆಂಪಲ್ಸ್ ಎಲ್ಲ ಇದ್ವಿ ಇಲ್ಲಿ. ನಾವು ಇಲ್ಲೆಲ್ಲ ದರ್ಶನ ತೊಗೊಳಕಂತ ನಾವು ಒಳಗಡೆ ಟೆಂಪಲ್ ಕಡೆ ಬಂದ್ವಿ. ನೋಡಿ ಇದೇನದ ಆವಾಗಲೇ ಟೆಂಪಲ್ ತೋರಿಸಿದ್ನಲ್ಲ, ನಾನು ನಿಮ್ಗೆ ಆ ಕಡೆ ವ್ಯೂ ತೋರಿಸಿದ್ದೆ, ಇವಾಗ ನಾನು ಈ ಕಡೆಯಿಂದ ತೋರ್ಸಕತ್ತೀನಿ. ಬ್ಯೂಟಿಫುಲ್ ಆಗೈತಿ ಇದು ಮಾತ್ರ, ಸಖತ್ತಾಗಿ ಸ್ಕೈ ಒಳಗದ ಟ್ರೀ ಮಾತ್ರ ಸಖತ್ತಾಗಿ ಕಾಣಕತ್ತೈತ. ಹಂಗೆ ದೇವ್ರ ದರ್ಶನ ತೊಗೊಂಡು ನಾವು ಹೊರಗಡೆ ಬಂದು ಇಲ್ಲೊಂದು ಬೆಟ್ಟ ಇತ್ತು. ನಮ್ಗೆ ಈ ಥರ ಬೆಟ್ಟಗಳಿದ್ರೆ ಕೂತ್ಕೊಳ್ಳೋಕಂತೂ ಭಾಳ ಅಂದ್ರೆ ಭಾಳ ಖುಷಿ ಅನ್ಸುತ್ತೆ. ನಾನು ಇಲ್ಲಿ ಬೆಂಗಳೂರಿಂದ ಬಿಡುವಾಗ ಒಂದು ಫ್ಲಾಸ್ಕ್ ಒಳಗೆ ಟೀ ಮಾಡ್ಕೊಂಡು ಹೋಗಿದ್ದೆ. ಸೊ ಹೀಗಾಗಿ ಅಲ್ಲಿ ಟೆಂಪಲ್ ವಿಸಿಟ್ ಮಾಡಿಕೊಂಡು ಇಲ್ಲಿ ಬಂದು ಕೂತ್ಕೊಂಡು ನಾವೆಲ್ಲ ಒಂದು ಟೀ ಕುಡ್ಕೊಂತ ಒಂದು ಸ್ವಲ್ಪ ಟೈಮ್ ಸ್ಪೆಂಡ್ ಮಾಡಿದ್ವಿ. ಸ್ವಲ್ಪ ಏನು ಜಾಸ್ತಿನೇ ಟೈಮ್ ಸ್ಪೆಂಡ್ ಮಾಡಿದ್ವಿ, 1 ಅವರ್ ಅಂತ ಹೇಳ್ಬೋದು, ಅಷ್ಟು ಟೈಮ್ ಸ್ಪೆಂಡ್ ಮಾಡಿದ್ವಿ. ಸೊ ಫುಲ್ ಕಾಮಾಗಿ ಕುತ್ಕೊಂಡು ನಾವೆಲ್ಲ ಟೀ ಕುಡಿತಾ ಇದ್ವಿ.
ಈಗ ನೋಡ್ರಿ ಇಲ್ಲಿ ಒಂದು ಕುತ್ಕೊಂಡ ಒಂದು ಕಪ್ ಟೀ ಕುಡದ ಬಿಸ್ಕೆಟ್ ತಿಂದ ನಾವಿಲ್ಲೇ ರಿಲ್ಯಾಕ್ಸ್ ಮಾಡತ್ತೀವಿ. ನಾವಿ ಸೂಪರ್ ಆಗೈತಿ. ವಿನ್ನು ಎಲ್ಲದನ? ವಿನ್ನು ಇಲ್ಲದನ ತಡ್ರಿ ತೋರಿಸ್ತೀನಿ. ಇಲ್ಲಿ ನೋಡ್ರಿ, ನಮ್ಮ ವಿನ್ನು ಇಲ್ಲದನ, ವಿನ್ನು ಡಾಗ್ ಇಲ್ಲೈತಿ. ನಮ್ಮ ವಿನ್ನು ಇದ್ದಲ್ಲೇ ಒಂದು ನಾಯಿ ಬರೋದೇ ಇದೆ. ಅವನಿಗೆ ಭಾಳ ಅಂದ್ರೆ ಭಾಳ ಇಷ್ಟ ಅಲ್ಲ ವಿನ್ನು?
ನಂದು.
ನಮ್ದು ಮನಿಗೆ ತೊಗೊಂಡು ಹೋಗೋಣ.
ನೀವು ಆರೋಗ್ಯ ಕೊಡ್ತೀರಿ, ನಿಮ್ ಬೆಕ್ ಬರ್ತದ ನೋಡಿ.
ಫುಲ್ ಎಲ್ಲರೂ ಆರಾಮ್ ಮಾಡಕತ್ತಾರ, ರೆಸ್ಟ್ ತಗೊಳತ್ತಾರ. ಮಸ್ತ್ ಐತಿ ವ್ಯೂ ಮಾತ್ರ, ಭಾರಿ ಐತಿ. ಇಲ್ಲಿ ಕುತ್ಕೊಂಡು ನೋಡ್ರಿ, ಸಿಕ್ಕಾಪಟ್ಟಿ ಗಾಳಿ ನೋಡ್ರಿ. ನಮ್ಮ ಶಿವ ಅಲ್ಲೇ ಮೇಲೆ ಟೆಂಪಲ್ ಇರೋದು. ಖರೆ ಹೇಳ್ಬೇಕಂದ್ರೆ ನಾವ್ ಇನ್ನೂ ಟ್ರಾವೆಲ್ ಮಾಡ್ಬೇಕು, ಧಾರವಾಡವರೆಗೂ ಟ್ರಾವೆಲ್ ಮಾಡ್ಬೇಕಾ. ಬಟ್ ಒಂದ್ ಸ್ವಲ್ಪ ಹೊತ್ತು ಇಲ್ಲಿ ಕುತ್ಕೊಂಡು ಆರಾಮ್ಸೆ ಹೋದ್ರೆ ಮಜಾ ಬರತ್ತಂತ ಕುತ್ಕೊಂಡೇವಿ. ಸ್ಕೈ ಎಷ್ಟ್ ಚಂದ ಐತೆ. ಅಲ್ಲಿವರೆಗೂ ಹೋಗ್ಬೇಡ ಇನ್ನು. ಹಾ ಬಾ ಇನ್ನು. ಈಗ ನೋಡ್ರಿ, ಇವಾಗ ನಿಮ್ಗೆ ಈ ಗುಡ್ಡ ಹತ್ತಕ್ಕಾಗಲ್ಲ, ಮೇಲೆ ದರ್ಶನಕ್ಕೆ ಹೋಗ್ಬೇಕು ಅಂತ ಅನ್ನೋದಿತ್ತಂತಂದ್ರೆ ಈಗ ನೀವು ಇಲ್ಲೇನು ಆರ್ಚ್ ಕಾಣತೈತಲ್ಲ, ನೀವು ಅಲ್ಲಿ ಕಾರ್ ಬರತೈತೆ ನೋಡ್ರಿ ಅಲ್ಲಿ, ಆ ಆರ್ಚಿಂದ ನೀವು ಮೇಲೆ ಕಾರ್ ತೊಗೊಂಡು ಹೋಗ್ಬೋದು. ಅಂದ್ರೆ ಅಲ್ಲಿ ಕಾರ್ ತೊಗೊಂಡು ಹೋದ್ರೆ ಟೆಂಪಲದ್ದು ಬ್ಯಾಕ್ ಸೈಡ ನಿಮ್ಗೆ ಅಲ್ಲೊಂದು ಪಾರ್ಕಿಂಗ್ ಐತೆ, ಅಲ್ಲಿ ಹೋಗುತ್ತೆ. ನೀವು ಆವಾಗ ಮೇಲೆ ಇದು ಏನು ಮೇಲೆ ಹತ್ತು ಗುಡ್ಡ ಐತಲ್ಲ ಅದನ್ನು ತಪ್ಪಿಸ್ಬೋದು. ನೀವು ಡೈರೆಕ್ಟಾಗಿ ಅಲ್ಲಿ ಟೆಂಪಲ್ಗೆ ಬರ್ತೀರಿ. ಬಟ್ ಒಂದು ಚೂರು ಹತ್ತೋದೈತೆ ಅಷ್ಟೇ, ಭಾಳ ಇಲ್ಲ. ಬಟ್ ಭಾಳ ಏಜ್ ಆದವ್ರು ಇದ್ರೆ ಸೊ ನಿಮ್ಗೆ ಇನ್ನೂ ಹತ್ತಕ್ಕಾಗಲ್ಲ ಅಂತಂದ್ರೆ if you request them, they will open the gate. ಅವ್ರು ಹೇಳಿದ್ರು ನನಗೆ ಅಲ್ಲಿ ಮೇಲೆ, ಸೊ ನೀವು ಇಲ್ಲಿ ಬಂದರೂ ನಿಮ್ಗೆ ಆಗಲ್ಲ ಹತ್ತಕ್ಕಂದ್ರೆ ನಾವು ಗೇಟ್ ಓಪನ್ ಮಾಡ್ತೀವಿ ಅಂತಂದ್ರೆ. ಈಗ ನೋಡಲ್ದ ಅಲ್ಲಿ ಕಾರ್ ಹೊಂಟೈತಲ್ಲ, ಹಂಗೆ ಹೋಗ್ಬೇಕು ನಾವು ಈ ಆರ್ಚಿಂದ. ಸೊ ಅಲ್ಲೇನೋ ಒಂದು ಲೇಕ್ ಐತಂತ ನೋಡ್ತೀವಿ, ನಮ್ಗೆ ಟೈಮ್ ಆದ್ರೆ ಅಲ್ಲಿ ಆ ಲೇಕಿಗೂ ಹೋಗ್ತೀವಿ ಇವಾಗ. Will see. Actually ಏನಂದ್ರೆ ನಾವು ಇಲ್ಲಿಂದ ಧಾರವಾಡಕ್ಕೆ ಟ್ರಾವೆಲ್ ಮಾಡ್ಬೇಕು ಇವಾಗ. ಆಲ್ಮೋಸ್ಟ್ ಇಲ್ಲಿ 11 ಗಂಟೆ ಆಯ್ತು. ಇನ್ನು ಆ ಟೆಂಪಲ್ ಒಂದು ನೋಡಬೇಕು, ಟೆಂಪಲ್ ನೋಡ್ಕೊಂಡು ಹೋಗ್ಬೇಕು. Will see, ಲೇಕಿಗೆ ಹೋಗೋಕ್ಕಾಗತ್ತಿಲ್ಲ ಗೊತ್ತಿಲ್ಲ, ಬಟ್ ಸ್ಟಿಲ್ ನೋಡೋಣ ಏನಾಗುತ್ತೆ.
ನಾವು ಅವಾಗ ಮೇಲಿಂದ ನೋಡಿದ್ವಲ್ಲ, ಇದು ಪಿಕಾಕ್ ಡಿಸೈನ್ ಅದು ಬಂದ ಟೆಂಪಲ್ ಅಂತ. ಇದು ಟೆಂಪಲ್ ಅಲ್ಲ, ಇದು ಒಂದು ಜ್ಞಾನ ಮಂದಿರ. ನಾವು ಒಳಗಡೆ ಹೋಗಿ ಬಂದ್ವಿ. ಒಳಗಡೆ ಮಾತ್ರ ಸಖತ್ತಾಗಿ ಕಾಮಾಗಿ ಕೂಲಾಗಿತ್ತು.
mandargiri hills ಇದು ಇನ್ಫಾರ್ಮೇಷನ್ ಎಲ್ಲ ಇಲ್ಲೇ ಐತೆ ನೋಡ್ರಿ. ನಾನು ಸ್ಲೋ ಮೋಷನ್ನಾಗಿ ಇಟ್ಟಿರ್ತೇನೆ ವಿಡಿಯೋ, ಇದನ್ನು ಓದೋರು ಓದ್ರಿ. ಇಲ್ಲಿ 450 ಮೆಟ್ಲು ಅದಾವಂತ. ನಾವು ಹತ್ತಿ ಇಳಿದು ಬಂದು ಈ ಟೆಂಪಲ್ ಅಲ್ಲಿ ಒಳಗಡೆ ಹೋಗಿ ಆ ಟೆಂಪಲ್ ನೋಡಿ ಎಲ್ಲ ಬಂದ್ವಿ. ಇವಾಗ ನಾವು ಹೋಗ್ತಾ ಇರೋದು
ಧಾರವಾಡಕ್ಕೆ ಲೇಕಿಗೆ ಹೋಗೋಣ ಶಿವ,
ನೋಡೋಣ.
ನೋಡೋಣ. ಸೊ ಇನ್ನೂ 10 ನಿಮಿಷ ಐತೆ ನಮಗೆ ಡಿಸೈಡ್ ಮಾಡೋಕೆ. Will see. ಏನಪ್ಪ ಇಲ್ಲಿ ಲೇಕ್ ಬೇಡ? Okay come. ನೋಡಿರಿ, ನಾವು ಆವಾಗಲೇ ಬಂದಾಗ ಇಲ್ಲೇ ಜಾಸ್ತಿ ಗಾಡಿಗಳಿರಲಿಲ್ಲ, ಈಗ ಎಷ್ಟು ಗಾಡಿಗಳಾಗ್ಯಾವ. ಮತ್ತು ಇದೇನು ರೆಡ್ ಐತಲ್ಲ, ಇದು ನಮ್ಮ ಕಾರು. 40 ರೂಪಾಯಿ ಅಂತ ಇಲ್ಲಿ ಕಾರ್ ಪಾರ್ಕಿಂಗಿಗೆ. ಆಮೇಲೆ ಇಲ್ಲಿ ಒಳಗಡೆ ಟೆಂಪಲ್ಗೆ ಹೋಗುವಲ್ಲಿ ಈ ಟೆಂಪಲ್ಗೆ 10 ರೂಪಾಯಿ, ಅಲ್ಲೇ ಸ್ಲಿಪ್ಪರ್ಸ್ ಬಿಡುವಲ್ಲೇ ಒಂದೊಂದು ಸ್ಲಿಪ್ಪರ್ಸಿಗೆ ಅಂದರೆ ಒಂದು ಪೇರಿಗೆ 5 ರುಪೀಸು. ಅಲ್ಲೇ ಮ್ಯಾಲೆ ಟೆಂಪಲ್ನಾಗ 10 ರೂಪಾಯಿ ಒಳಗಡೆ ಎಂಟ್ರೆನ್ಸ್ ಒಬ್ಬೊಬ್ಬರಿಗೆ. ಅಲ್ಲೂ ಚಪ್ಪಲಿಗೆ ದುಡ್ಡು ತೊಗೋತಾರೆ. ಮತ್ತು ಅಷ್ಟೊಂದೆಲ್ಲ ಒಳಗಡೆ ಮಾಡಾರ ಅಂದಮೇಲೆ ಸೊ ತೊಗೋತಾರೆ. ನೀಟ್ ಐತಿ, ಚೆನ್ನಾಗೈತೆ ಟೆಂಪಲ್, ಇಷ್ಟ ಆಯ್ತು ನಮಗೆ. ನಾನು ಮುಂಚೆ ಬಂದಾಗ ಬರೀ ಆ ಗುಡ್ಡಕ್ಕೆ ಹತ್ತಿ ಇಳಿದು ಬರೋದು ಅಷ್ಟೇ ಇತ್ತು. ಮೇಲೆ ಅಲ್ಲೇ ಟ್ರೀ ಐತಲ್ಲ ಅದು ಇರಲಿಲ್ಲ, ಮತ್ತು ಇದು ಈ ಮಂದಿರನೂ ಇರಲಿಲ್ಲ. ಇವಾಗೆಲ್ಲ ಚೆನ್ನಾಗಿ ಡೆವಲಪ್ ಮಾಡ್ಯಾರ. ಒನ್ ಡೇ ಟ್ರಿಪ್ ಬೆಂಗಳೂರಿಂದ ನಾವು ಬರ್ಬೋದು ಇಲ್ಲಿ. ಸೊ ಮತ್ತು ಹಂಗೆ ಬಂದರೆ ಇಲ್ಲಿ ಅಂಗಡಿಗಳು ಜಾಸ್ತಿನೇ ಅದಾವೆ ನೋಡ್ರಿ ಇಲ್ಲಿ. ಅವು ಇವೆಲ್ಲ ಅಂಗಡಿಗಳು ಅದಾವೆ. ಇಲ್ಲಿ ಒಂದು ಕ್ಯಾಂಟೀನು ಐತಿ, ಇಲ್ಲೂ ಏನೋ ಒಂದು ಕ್ಯಾಂಟೀನ್ ಐತಂತ. ಸೊ ಏನು ಪ್ರಾಬ್ಲಮ್ ಇಲ್ಲ, ಬರ್ಬೋದು. ನಾನು ಆವಾಗಲೇ ಹೇಳ್ತಾ ಇದ್ನಲ್ಲ, ಇದೆ ನೋಡ್ರಿ ಅದು ಲೇಕ್. ಅಲ್ಲಿ ಗುಡ್ಡದ ಈ ಕಡೆ ಭಾಗ ಐತಿ ಇದು. ನಮ್ಮ ಹುಡುಗರು ಹೊಂಟಾವ ನೋಡಿ ಇಲ್ಲಿ. ಹಾಯ್ ನವಿ, ಹಾಯ್ ಮಿನ್ನು. ಸೊ ಎಷ್ಟೊಂದು ಜನ ಬಂದಾರ ಇವಾಗ ಆಲ್ರೆಡಿ. ನಾವು ಫಸ್ಟ್ ಗುಡ್ಡ ಹತ್ತಿ ಅಲ್ಲೆಲ್ಲ ಟೆಂಪಲ್ಗೆ ಹೋಗಿ ದರ್ಶನ ತೊಗೊಂಡು ಬರೋಣ ಅಂತಂದು ಅದನ್ನು ಮುಗಿಸ್ಕೊಂಡು ನಾವು ಈ ಕಡೆ ಬಂದ್ವಿ ನೋಡ್ರಿ. ಅಲ್ಲಿ ಕಾಣತೈತಲ್ಲ ಮೂಲೆಗ, ಅಲ್ಲೈತೆ ನೋಡಿದ, ಅದ ನಮ್ಮ ಮ್ಯಾಲೆ ಆವಾಗಲೇ ಹತ್ತಿದ್ದ. ಸೊ ನಾವು ಇವಾಗ ಅದೇನು ಆರ್ಚ್ ಇತ್ತಲ್ಲ, ಆರ್ಚಿಂದ ರೋಡ್ ತೊಗೊಂಡು ಆ ಟೆಂಪಲ್ಗೆ ಬ್ಯಾಕ್ ಸೈಡ್ ಹೋಗೋ ರೋಡಲ್ಲಿ ರೈಟ್ ಸೈಡ್ ಇದು ಲೇಕ್ ಬರ್ತೈತಿ ನೋಡ್ರಿ. ಎಷ್ಟೊಂದು ಜನ ಬಂದಾರ ಆಲ್ರೆಡಿ. ಇನ್ನೂ ಒಂದು ಸ್ವಲ್ಪ ಹಿಂಗೆ ಮುಂದೆ ಹೋಗಿ ಆ ಕಡೆ ಹೋಗಿ ನಿಲ್ಸಿದ್ರೆ ಅಲ್ಲಿ ಟೆಂಪಲ್ ಬ್ಯಾಕ್ ಸೈಡ್ ಹೋಗುತ್ತೆ. ಆಮೇಲೆ ನೀವು ಟೆಂಪಲಿಗೆ ನಡ್ಕೊತ ಹೋಗ್ಬೋದು. ಮೋಸ್ಟ್ಲಿ ಇವರೇ ನೀರಾಗ ಆಡಲ್ಲ, ಹಂಗೆ ಸುಮ್ಮನೆ ನಾವು ಇಲ್ಲೊಂದು ಲೇಕ್ ಇತ್ತಲ್ಲ ನೋಡೋಣ ಅಂತ ಬಂದಿದ್ದು. ಸ್ವಲ್ಪ ಹೊತ್ತು ಹಂಗೆ ಇಲ್ಲಿ ಒಂದು ಸ್ವಲ್ಪ ಟೈಮ್ ಸ್ಪೆಂಡ್ ಮಾಡಿ ಸೀದಾ ಮತ್ತೆ ಆಮೇಲೆ ಧಾರವಾಡ ಕಡೆ ಹೋಗ್ತೀವಿ. ಸೊ ನಾವು ಆ ಪ್ಲೇಸ್ ಎಲ್ಲ ನೋಡ್ಕೊಂಡು ಬಂದು ಇವಾಗ ನಮ್ಮ ಊರ ಕಡೆ ಹೊಂಟೇವಿ. ಇವಾಗ ದಾವಣಗೆರೆ ಕ್ರಾಸ್ ಆಗೇವಿ. ಇನ್ನೊಂದು ಸ್ವಲ್ಪ ಹೊತ್ತಿಗೆ ನಾವು ನಮ್ಮ ಊರು ಮುಟ್ತೇವಿ. ಸೊ ಅಂತಂದ್ರ ಪ್ಲೇಸ್ ಸೂಪರ್ ಆಗಿತ್ತು. ರಾಕ್ ಎಲ್ಲ ಹತ್ತಿದ್ವಿ, ಮಸ್ತ್ ಇತ್ತು. ಹೆಂಗಿತ್ತು ವಿನೋ ಹತ್ತದ ಕಲ್ಲ?
ಹಾ, ಚಲೋ.
ಚಲೋ ಐತಿ. ವಿನೋಗ್ ಹಿಂಗ್ ಕಲ್ಲು ಹತ್ತೋದು ಇಂಥದೆಲ್ಲ ಅಂದ್ರೆ ಭಾಳ ಇಷ್ಟ. ನವಿಸ್ತಾ ನಿಂಗ ಇಷ್ಟ ಆಯ್ತಾ? ನವಿಸ್ತಾ ಎಲ್ಲದಾಳ, ನಿಂಗೆ ಇಷ್ಟ ಆಯ್ತಾ? ಲೈಕ್ ಆಯ್ತಾ ಪ್ಲೇಸ್ ನಿಂಗ ಶಿವ?
ಚಲೋ ಇತ್ತು. ಒನ್ ಡೇ ನೀವು ಬೆಂಗಳೂರಿಂದ ಬರೋದಾದ್ರೆ ಬೆಸ್ಟ್ ಪ್ಲೇಸ್. ನಾವು ಹಿಂಗೆ ಪ್ಲಾನ್ ಮಾಡಿದ್ವಿ ಅಂದ್ರೆ ಹೆಂಗೂ ಊರಿಗೆ ಹೊಂಟೇವಿ, ಹಿಂಗೆ ರಜಾಕಿತ್ತಲ್ಲ, ಇವಾಗ ರಜಾ ಇದ್ವು ಅಂತಂದು ಊರಿಗೆ ಹೊಂಟಿದ್ವಿ. ಸೊ ಹೆಂಗೂ ಊರಿಗೆ ಹೊಂಟೇವಿ, ಆನ್ the way ಐತಿ, ಕವರ್ ಮಾಡ್ಬಿಡೋಣ ಅಂತಂದು ನಾವು ಈ ಥರ ಮಾಡಿದ್ವಿ. ಬಟ್ ನೀವು ಬೆಂಗಳೂರಿಂದ ಒಂದು ದಿವ್ಸ ಬಂದ್ರೆ ಒಂದು 2-3 ತಾಸಿಗೆ ನಿಮ್ದು ಮುಗಿತೈತೆ ಅದು ನೋಡೋದು. ಸೊ ನಮ್ಮದು ಅಷ್ಟೇ ಆಯ್ತಾ, ಒಂದು ಸ್ವಲ್ಪ ಜಾಸ್ತಿನೂ ಆತು ಅನ್ಬೋದು, ಯಾಕಂದ್ರೆ ಫೋಟೋಸ್ ವೀಡಿಯೋಸ್ ಮಾಡೋ ಗದ್ಲಾಗ ಒಂದು ಸ್ವಲ್ಪ ಜಾಸ್ತಿನೂ ಆತಂತ ಹೇಳ್ಬೋದು. ಬಟ್ ಪ್ಲೇಸ್ ಮಾತ್ರ ಸೂಪರ್ ಆಗೈತಿ. ನಾನು ಎಷ್ಟು ಒಂದು 12 ವರ್ಷದ ಹಿಂದೆ ನೋಡಿದ ಪ್ಲೇಸ್ ಅದು, ವಾಪಸ್ ಇವಾಗ ನೋಡ್ತಿರೋದು. ಸೊ ಒಂಥರ ಚೆನ್ನಾಗಿತ್ತು ನೋಡೋಕೆ ವಾಪಸ್ ಮತ್ತೆ. ಓಕೆ, ನಾ ಈ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತೀನಿ. ಈ ವಿಡಿಯೋ ನಿಮಗೆ ಇಷ್ಟ ಆದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ ಮತ್ತು Subscribe ಮಾಡಿರಿ. ಅಲ್ಲಿ ಕೂತ್ಕೊಂಡು ನಾನು ವೆನ್ನು ವೆನ್ನು ಇಲ್ಲಿ ನೋಡು. ಈ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತೀನಿ. ಇಷ್ಟ ಆದರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ ಮತ್ತು Subscribe ಮಾಡಿರಿ. Thank you all for watching. Bye bye. See all in the next video.